Pakistan ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ, ಸಂಪೂರ್ಣವಾಗಿ ನಿಶಕ್ತಗೊಂಡಿದೆ, ಸಂಪೂರ್ಣವಾಗಿ ಕಂಡ ಕಂಡಲ್ಲಿ ಬೆಂಕಿ, ಕಂಡ ಕಂಡಲ್ಲಿ ಹೆಣಗಳು, ಕಂಡ ಕಂಡಲ್ಲಿ ರಕ್ತಪಾತ, ಇದು ಪಾಕಿಸ್ತಾನದಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಪಾಕಿಸ್ತಾನದ ಸರ್ಕಾರವನ್ನು, ಪಾಕಿಸ್ತಾನದ ಸೇನೆಯನ್ನು POKಯ ಜನಾಕ್ರೋಶ ಸಂಪೂರ್ಣವಾಗಿ ಮಣಿಸಿತು ಅಂತ. ಲಾಹೋರಿನಲ್ಲಿ ಈ ರೀತಿಯ ಒಂದು ಹೋರಾಟವನ್ನು ಪಾಕಿಸ್ತಾನದ ಸರ್ಕಾರ ಈವರೆಗೆ ಕಂಡಿರಲಿಲ್ಲ. ಅದರಲ್ಲೂ ಇಲ್ಲಿ ನಮ್ಮ ಭಾರತ ಸರ್ಕಾರದ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಏನು ಹೇಳಿದ್ದಾರೆ? POK ಅನಾಯಾಸವಾಗಿ ಭಾರತಕ್ಕೆ ಸೇರುವ ಕ್ಷಣಗಣನೆ ಆರಂಭ ಆಗಿದೆ. ನಮ್ಮನ್ನು ಮುಟ್ಲಿಕ್ಕೆ ಬಂದರೆ ಅಂತಾದರೆ ಭೂಪಟದಲ್ಲೇ ಭೌಗೋಳಿಕವಾಗಿ ನಿಮ್ಮ ಅಸ್ತಿತ್ವವೇ ಇಲ್ಲದೆ ಇದ್ದ ಹಾಗೆ ನಾವು ಈ ಸರಿ ಮಾಡ್ತೇವೆ. ನಮಸ್ತೆ, bganapathinews ಚಾನಲಿಗೆ ಸ್ವಾಗತ. ನಮ್ಮಲ್ಲಿ ಒಂದು ಗಾದೆ ಇದೆ, ಮಾಡಿದ್ದುಣ್ಣೋ ಮಾರಾಯ ಅಂತ. ಕೊನೆಗೂ ಮತ್ತೆ ಹಿರಿಯರು ಒಂದು ಮಾತು ಹೇಳ್ತಾ ಇದ್ರು, ದುಡ್ದದ್ದು ಊಟ ಮಾಡ್ತೀಯೋ ಪಡೆದದ್ದು ಊಟ ಮಾಡ್ತೀಯೋ ಅಂತ. ನೀವು ಕೊನೆಗೂ ಜೀವನದಲ್ಲಿ ಮಾಡಿದ್ದನ್ನು ಊಟ ಮಾಡಬೇಕು, ಅದರ ಜೊತೆಗೆ ದುಡ್ದದ್ದಕ್ಕಿಂತ ಪಡೆದದ್ದನ್ನು ಊಟ ಮಾಡಬೇಕು. ಈ ಮಾತು ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿಗೆ ಹೇಳಿ ಮಾಡಿಸಿದಂಥ ಗಾದೆ ಮಾತಿದು. ಪಾಕಿಸ್ತಾನ ಏನನ್ನ ಮಾಡಬಹುದು? ಪಾಕಿಸ್ತಾನ ಭಯೋತ್ಪಾದಕರನ್ನು ಸಾಕಬಹುದು, ಭಯೋತ್ಪಾದಕರನ್ನ ರಫ್ತು ಮಾಡಬಹುದು, ಭಯೋತ್ಪಾದಕರನ್ನು ಆಮದು ಮಾಡ್ಕೋಬಹುದು, ಭಯೋತ್ಪಾದಕರಿಗೆ ಆಶ್ರಯವನ್ನು ಕೊಡಬಹುದು. ಇಷ್ಟನ್ನು ಬಿಟ್ಟರೆ ಅದು ಕತ್ತೆ ವ್ಯಾಪಾರವನ್ನು ಮಾಡ್ತದೆ. ತನ್ನದೇ ಆದ ದೇಶದಲ್ಲಿ ಇವತ್ತಿಗೂ ಭಾರತ ಯಾವಾಗ ಸ್ವಾತಂತ್ರ್ಯವನ್ನು ಪಡೆಯಿತೋ ಅದೇ ಹೊತ್ತಿನಲ್ಲಿ ಹಠಮಾರಿತನದಿಂದ ಮುಸ್ಲಿಮರಿಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಏನು ಒಡೆದುಕೊಂಡು ಹೋಯಿತೋ ಪಾಕಿಸ್ತಾನ, ಅವತ್ತಿನಿಂದ ಇವತ್ತಿನವರೆಗೂ ತನ್ನದೇ ಆದ ನೆಲದಲ್ಲಿ ಯಾವುದೇ ಶೋಧ, ಸಂಶೋಧನೆ ಅಥವಾ ಆತ್ಮನಿರ್ಭರ ಭಾರತದ ಇವತ್ತಿನ ಒಂದು ಇಡೀ ಪ್ರಪಂಚಕ್ಕೆ ಕೊಟ್ಟಂಥ ಸಂದೇಶ ಏನಿದೆ ಆ ರೀತಿಯ ಯಾವ ಚಟುವಟಿಕೆಯನ್ನೂ ಮಾಡಿಲ್ಲ. ಒಂದು ಗುಂಡು ಸೂಜಿಯನ್ನು ಪಾಕಿಸ್ತಾನ ತನ್ನದೇ ಆದಂಥ ರೀತಿ ನೀತಿಯಲ್ಲಿ ಶೋಧಿಸಿ ಅದನ್ನು ತಯಾರು ಮಾಡುವಂಥ ಶಕ್ತಿಯನ್ನು ಈವರೆಗೂ ಪಡ್ಕೊಂಡಿಲ್ಲ.
ಅದು ಮಾಡಿದ್ದು ಜೀವನ ಪೂರ್ತಿ 78 ವರ್ಷಗಳಲ್ಲಿ ಅದು ಮಾಡಿದ್ದೇನಂತಂದರೆ ಭಯೋತ್ಪಾದಕರಿಂದ ಭಯೋತ್ಪಾದಕರಿಗಾಗಿ ಭಯೋತ್ಪಾದಕರಿಗೋಸ್ಕರನೇ ಬದುಕಿದ್ದು. ಅದೇ ರೀತಿಯ ಹಿನ್ನೆಲೆಯಿಂದ ಇನ್ನಿಲ್ಲದಂತೆ ಭಾರತವನ್ನು ಕಾಡಿದ್ದು, ಭಾರತದಲ್ಲಿ ರಕ್ತವನ್ನು ಹರಿಸಿದ್ದು, ಭಾರತದಲ್ಲಿ ಭಯೋತ್ಪಾದಕರ ಅಟ್ಟಹಾಸವನ್ನು ಗೈದದ್ದು, ಕಾಶ್ಮೀರದಲ್ಲಿ ಮಾರಣ ಹೋಮವನ್ನು ಮಾಡಿಸಿದ್ದು, ಹೀಗೆ ಭಾರತವನ್ನು ಸಂಪೂರ್ಣವಾಗಿ ಮಗ್ಗುಲು ಮುಳ್ಳಾಗಿ ವಿದೇಶಿ ಶಕ್ತಿಗಳೊಂದಿಗೆ ಸೇರಿ ಆ ಕಡೆ ಈ ಕಡೆ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಭಾರತವನ್ನು ಸಂಪೂರ್ಣವಾಗಿ ಮುಗಿಸಲಿಕ್ಕೆ ಪ್ರಯತ್ನ ಮಾಡಿದ್ದೇ ಹೊರತು ಅದು ತಾನು ಬೆಳೆಯಲಿಕ್ಕೆ, ತಾನು ಬಲಿಷ್ಠಗೊಳ್ಳಲಿಕ್ಕೆ, ತಾನು ಸ್ವತಂತ್ರವಾಗಿ ವಿಶ್ವದಲ್ಲಿ ನಾನೊಂದು ಗಟ್ಟಿಯಾಗಿ ನಿಲ್ಲಬೇಕು ಅನ್ನೋದರ ಬಗ್ಗೆ ಇವತ್ತಿನವರೆಗೂ ಆಲೋಚನೆ ಮಾಡಿಲ್ಲ. ಬೇರೆಯವರ ಕೇಡನ್ನೇ ಬಯಸಿದ್ದು. ಅದರಲ್ಲೂ ಭಾರತವನ್ನು, ಭಾರತದ ಒಳಗಡೆ ಅದರ ರಾಜಕೀಯ ಅಸ್ಥಿರತೆ, ಸಾಮಾಜಿಕ ಅಸ್ಥಿರತೆ, ಧಾರ್ಮಿಕ ಅಸ್ಥಿರತೆ, ಎಲ್ಲ ರೀತಿಯಲ್ಲೂ ಭಾರತವನ್ನು ನಿರಂತರವಾಗಿ ಕಾಡಿದಂಥ ಯಾವುದಾದ್ರೂ ಭ್ರಷ್ಟ ದುಷ್ಟ ರಾಷ್ಟ್ರ ಏನಾದ್ರು ಇದ್ದರೆ ಅದು ಪಾಕಿಸ್ತಾನ. ಇವತ್ತು ಅದಕ್ಕೆ ತಾನು ಮಾಡಿದ ಅಪರಾಧವನ್ನು, ತಾನು ಮಾಡಿದ ಕೈಂಕರ್ಯಕ್ಕೆ, ತಾನು ಮಾಡಿದ ದುಷ್ಟ ಕೆಲಸಕ್ಕೆ ತನ್ನನ್ನೇ ನುಂಗಿ ನೀರು ಕುಡಿಯುವಂಥ ತನ್ನ ಜನಗಳ ವಿರೋಧವನ್ನೇ ಅದು ಇವತ್ತು ಎದುರಿಸಬೇಕಾಗಿದೆ. ಪಾಕಿಸ್ತಾನಕ್ಕೆ ಹೊರಗಡೆಯೂ ಯುದ್ಧ ಕಾಲ, ಒಳಗಡೆಯೂ ಯುದ್ಧ ಕಾಲ, ಹೊರಗಡೆಯೂ ಅತಂತ್ರ, ಒಳಗಡೆಗೂ ಅತಂತ್ರ ಪರಿಸ್ಥಿತಿ. ಒಂದು ಕಡೆ ಬಲೂಚಿಗಳು ಇದೇ ಆಪರೇಷನ್ ಸಿಂಧೂರದ ಹೊತ್ತಿನಲ್ಲೇ ತಾವು ಸ್ವತಂತ್ರ ಅಂತ ಘೋಷಿಸಿಕೊಂಡ್ರು, ಈಗಲೂ ಹೋರಾಟವನ್ನು ಮುಂದುವರಿಸಿದ್ದಾರೆ. ಇನ್ನು ಮತ್ತೊಂದು ಕಡೆ ಖೈಬರ್ ಪಖ್ತುಂಖ್ವಾ TTP ಅದು ಇನ್ನಿಲ್ಲದಂತೆ ಯುದ್ಧೋನ್ಮಾದದಲ್ಲಿ ಹೊರಟಿದೆ. ಒಂದು ವಾರದ ಹಿಂದೆ 11 ಜನ ಪಾಕಿಸ್ತಾನದ ಆಫೀಸರ್ಸನ್ನು ಕೊಂದು ಕೆಡಹಿದೆ. ಅದು ಮುನ್ನುಗ್ತಾ ಇದೆ. ಇನ್ನೊಂದು ಕಡೆ ತಾಲಿಬಾನ್ ಸರ್ಕಾರದ ಸಚಿವರು ಭಾರತದೊಟ್ಟಿಗೆ ಅಧಿಕೃತ ಭೇಟಿಗಾಗಿ ಒಂದು ವಾರಕ್ಕೆ ಬಂದು ಠಿಕಾಣಿ ಹೂಡಿದ್ದಾರೆ. ಚಾರಿತ್ರಿಕವಾದಂಥ ಬಹಳ ದೊಡ್ಡ ಘೋಷಣೆಗಳಾಗ್ತಾ ಇವೆ. ಇಂಥ ಹೊತ್ತಿನಲ್ಲಿ ಪಾಕಿಸ್ತಾನ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ, ಸಂಪೂರ್ಣವಾಗಿ ನಿಶಕ್ತಗೊಂಡಿದೆ, ಸಂಪೂರ್ಣವಾಗಿ ಕಂಡ ಕಂಡಲ್ಲಿ ಬೆಂಕಿ, ಕಂಡ ಕಂಡಲ್ಲಿ ಹೆಣಗಳು, ಕಂಡ ಕಂಡಲ್ಲಿ ರಕ್ತಪಾತ, ಇದು ಪಾಕಿಸ್ತಾನದಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಖೈಬರ್ ಪಖ್ತೂನ್ಖ್ವಾದ TTP ಉಗ್ರರನ್ನು ಹೊಡೆತೇವೆ ಅಂತ ಹೊರಟು ಕೊನೆಗೂ ಏನಾಯಿತು? ತನ್ನ ಜನಗಳನ್ನೇ 35 ಜನರನ್ನು ಏರ್ ಸ್ಟ್ರೈಕ್ ಮಾಡಿ ಕೊಂದು ಕೆಡಹಿತು. ಅಲ್ಲಿಂದ ಪಾಕಿಸ್ತಾನದ ಅಲ್ಲಿ ವಾಸಿಸುವಂಥ ಪಾಕಿಸ್ತಾನದ ಪ್ರಜೆಗಳಿಗೇ ಪಾಕಿಸ್ತಾನದ ಸರ್ಕಾರದ ಮೇಲೆ ಯಾವ ನಂಬಿಕೆಯೂ ಉಳಿದಿಲ್ಲ. ಇನ್ನೊಂದು ಕಡೆ POK 10 ದಿನದ ಉಗ್ರವಾದ ಹೋರಾಟ. ಯಾವತ್ತು POK ಅಂತ ಅದೊಂದು ಪ್ರತ್ಯೇಕವಾದಂಥ ಪ್ರದೇಶ ಉತ್ಪನ್ನವಾಯಿತೋ ಅಲ್ಲಿಂದ ಇಲ್ಲಿಯವರೆಗೂ ಈ ರೀತಿಯ ಭೀಕರವಾದಂಥ ಯಾವುದೇ ಜನಾಕ್ರೋಶ ಹುಟ್ಟುಕೊಂಡದ್ದನ್ನು ನೋಡೇ ಇರಲಿಲ್ಲ. ಯಾವ ಮಟ್ಟಕ್ಕೆ ಹೋಯಿತು ಅಂತಂದರೆ ಪಾಕಿಸ್ತಾನದ ಸರ್ಕಾರವನ್ನು, ಪಾಕಿಸ್ತಾನದ ಸೇನೆಯನ್ನು POKಯ ಜನಾಕ್ರೋಶ ಸಂಪೂರ್ಣವಾಗಿ ಮಣಿಸಿತು ಅಂತ. ಕೊನೆಗೂ POK ಅವರ ಏನೆಲ್ಲ ಬೇಡಿಕೆ ಇದೆಯೋ ಅದನ್ನೆಲ್ಲವನ್ನೂ ಒಪ್ಪಿಕೊಳ್ಳಬೇಕಾಯಿತು. ಇಂಥ ಸಂದರ್ಭದಲ್ಲಿ ಏನಾಗ್ತಾ ಇದೆ ಈಗ? ಪಾಕಿಸ್ತಾನದ ಹೃದಯ ಭಾಗದಲ್ಲಿ ರಕ್ತಪಾತ ಆಗ್ತಾ ಇದೆ, ಬೀದಿಗಳಲ್ಲಿ ಹೆಣ ಬೀಳ್ತಾ ಇದೆ. ಇಡೀ ಪಾಕಿಸ್ತಾನದ ಸೇನೆ ಮತ್ತು ಜನರ ಮಧ್ಯೆ ನಿರಂತರವಾದಂಥ ಹೋರಾಟ ನಡೀತಾ ಇದೆ. ಲಾಹೋರಿನಲ್ಲಿ ಈ ರೀತಿಯ ಒಂದು ಹೋರಾಟವನ್ನು ಪಾಕಿಸ್ತಾನದ ಸರ್ಕಾರ ಈವರೆಗೆ ಕಂಡಿರಲಿಲ್ಲ. ಕಂಡ ಕಂಡಲ್ಲಿ ಹೆಣ ಬೀಳ್ತಾ ಇದೆ, ರಕ್ತಪಾತ ಆಗ್ತಾ ಇದೆ, ದೊಂಬಿ ಆಗ್ತಾ ಇದೆ, ಬೆಂಕಿ ಬೀಳ್ತಾ ಇದೆ. ಇಡೀ ಜನಸಾಗರ ಲಾಹೋರ್ನತ್ತ ಮುನ್ನುಗ್ತಾ ಇದೆ. ಪಾಕಿಸ್ತಾನದ ಸರ್ಕಾರಕ್ಕೆ ಬಲೂಚಿಗಳನ್ನು ತಡೆಯುವುದೋ, ಖೈಬರ್ ಪಖ್ತೂನ್ಖ್ವಾನ ತಡೆಬೇಕೋ, ಅಥವಾ ತಾಲಿಬಾನಿಗಳನ್ನು ತಡೆಬೇಕೋ? POK ಈಗಷ್ಟೇ ಒಂದು ಸಂಧಾನ ಆಗಿದೆ, ಅದು ಬೂದಿ ಮುಚ್ಚಿದ ಕೆಂಡ. ಅವರು POKಯ ಎಲ್ಲ ಜನಗಳು ನಾವು ಭಾರತಕ್ಕೆ ಸೇರಬೇಕು ಅಂತ ಹೊರಟಿದ್ದಾರೆ. ಅದರಲ್ಲೂ ಇಲ್ಲಿ ನಮ್ಮ ಭಾರತ ಸರ್ಕಾರದ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಏನು ಹೇಳಿದ್ದಾರೆ? POK ಅನಾಯಾಸವಾಗಿ ಭಾರತಕ್ಕೆ ಸೇರುವ ಕ್ಷಣಗಣನೆ ಆರಂಭ ಆಗಿದೆ. ಇದರ ಮಧ್ಯೆ ನಮ್ಮನ್ನು ಕೆಣಕಲಿಕ್ಕೆ ಬಂದಾಗ ಪಾಕಿಸ್ತಾನಕ್ಕೆ ನಮ್ಮ ಮೂರು ಸೇನೆಯ ಮುಖ್ಯಸ್ಥರು ಅತ್ಯಂತ ಖಡಕ್ಕಾದಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ನಮ್ಮನ್ನು ಮುಟ್ಲಿಕ್ಕೆ ಬಂದರೆ ಅಂತಾದರೆ ಭೂಪಟದಲ್ಲೇ ಭೌಗೋಳಿಕವಾಗಿ ನಿಮ್ಮ ಅಸ್ತಿತ್ವವೇ ಇಲ್ಲದೆ ಇದ್ದ ಹಾಗೆ ನಾವು ಈ ಸರಿ ಮಾಡ್ತೇವೆ.
ಇಂಥ ಪರಿಸ್ಥಿತಿಯಲ್ಲಿ ಲಾಹೋರು ಹೊತ್ತಿ ಉರಿತಾ ಇದೆ. ತನ್ನ ಜನಗಳ ಮೇಲೆ ಪಾಕಿಸ್ತಾನದ ಸರ್ಕಾರ ಗುಂಡುಗಳ ಸುರಿಮಳೆ ಮಾಡ್ತಾ ಇದೆ. ಇದು ಏನು ನಡೀತಾ ಇದೆ ಹಾಗಾದರೆ? ಈ ಎಲ್ಲ ವಿವರಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ನಾನು ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಲಾಹೋರ್ನಲ್ಲಿ ಹಾಗಾದರೆ ಏನು ನಡೀತಾ ಇದೆ? ಬೀದಿ ಬೀದಿಯಲ್ಲಿ ಯಾಕೆ ಹೋರಾಟ ನಡೀತಾ ಇದೆ? ಆ ಹೋರಾಟವನ್ನು ತಹಬಂದಿಗೆ ತರಲಿಕ್ಕಾಗದೇ ಇದ್ದಂಥ ಪಾಕಿಸ್ತಾನ ಸರ್ಕಾರ ಗುಂಡಿನ ಮಳೆಯನ್ನು ಗರಿತಾ ಇದೆ ಯಾಕೆ? ಬಿದ್ದಷ್ಟು ಹೆಣಗಳ ಮೇಲೆ ಮತ್ತೆ ಮತ್ತೆ ಜನಗಳು ಆಕ್ರೋಶದ ಭಾಷಣ ಮಾಡ್ತಾ ಇಡೀ ಜನಸಮೂಹವನ್ನು ಒತ್ತಟ್ಟಿಗೆ ಸೇರಿಸ್ಕೊಳ್ತಾ ಪ್ರತಿಭಟನೆಯ ಮಹಾಪುರವನ್ನೇ ಹೊಮ್ಮಿಸ್ತಾ ಇದ್ದಾರಲ್ಲ, ಏನಾಗ್ತಾ ಇದೆ? ಮುಖ್ಯವಾಗಿ ಪಾಕಿಸ್ತಾನ ಇರ್ಬೋದು, ಭಾರತದ ಒಂದು ಈ ಇಂಡಿಕೂಟ ಇರ್ಬೋದು ಅಥವಾ ವಿರೋಧ ಪಕ್ಷ ಇರ್ಬೋದು, ಇವೆಲ್ಲರೂ ಪ್ಯಾಲೆಸ್ತೀನಿಯರಿಗೆ, ಹಮಾಸ್ನವರಿಗೆ ಬೆಂಬಲಿಸ್ತಾರೆ, ನಿಮಗೆ ಗೊತ್ತಿದೆ. ಇದೇ ಪ್ರಿಯಾಂಕಾ ವಾದ್ರಾ ಅಧಿವೇಶನಕ್ಕೆ ಹೋಗುವಾಗ ಪ್ಯಾಲೆಸ್ತೀನಿನ ಒಂದು ಬೋರ್ಡ್ ಇರುವಂಥ ಬ್ಯಾಗನ್ನು ಹಾಕ್ಕೊಂಡು ಹೋದದ್ದನ್ನು ನೀವು ಗಮನಿಸಿದ್ದೀರಿ. ಪ್ಯಾಲೆಸ್ತೀನ್ನ ಪರವಾಗಿ ಸಂಸತ್ತಿನ ಎದುರು ಪ್ರತಿಭಟನೆ ಆದದ್ದನ್ನು ಗಮನಿಸಿದ್ದೀರಿ. ಇಡೀ ದೇಶದಲ್ಲಿ ಮುಸ್ಲಿಂ ಸಮುದಾಯದಿಂದ ಪ್ಯಾಲೆಸ್ತೀನಿಗೆ ಪರವಾದಂಥ, ಹಮಾಸಿಗೆ ಪರವಾದಂಥ ಪ್ರತಿಭಟನೆ ನಡೆದದ್ದನ್ನು ಗಮನಿಸಿದ್ದೀರಿ. ಇದೇ ಈಗ ಏನಾಗಿದೆ, ಅಮೆರಿಕದ ಮಧ್ಯಸ್ಥಿಕೆ, ಇಸ್ರೇಲು ಮತ್ತು ಪ್ಯಾಲೆಸ್ತೀನರು ಅಥವಾ ಹಮಾಸ್ನ ಮಧ್ಯೆ ಒಂದು ಕದನ ವಿರಾಮ ಏರ್ಪಟ್ಟಿದೆ. ಬಂದಿಗಳಾದ ಕೈದಿಗಳ ವಿನಿಮಯದ ಪ್ರಕ್ರಿಯೆ ಆರಂಭಗೊಂಡಿದೆ. ಈ ಹೊತ್ತಿನಲ್ಲಿ ಲಾಹೋರ್ನಲ್ಲಿ ಹಮಾಸಿನ ಪರವಾದ, ಪ್ಯಾಲೆಸ್ತೀನಿಯರ ಪರವಾದ ಒಂದು ಬೃಹತ್ ಹೋರಾಟ, ಪ್ರತಿಭಟನೆ ಮುಂದಾಗತ್ತೆ. ಪಾಕಿಸ್ತಾನ ಹಮಾಸ್ಗೆ ಅಥವಾ ಪ್ಯಾಲೆಸ್ತೀನಿಯರಿಗೆ ಬ್ಯಾಕ್ ಸ್ಟ್ಯಾಬ್ ಮಾಡಿದೆ, ನಂಬಿಕೆ ದ್ರೋಹ ಮಾಡಿದೆ. ಕೇವಲ ಅಮೆರಿಕದ ಬಕೆಟ್ ಹಿಡಿಯೋದಕ್ಕಾಗಿ, ಅಮೆರಿಕದ ಸ್ನೇಹವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಇಂಥ ಒಂದು ಕೆಟ್ಟ ಕೆಲಸವನ್ನು, ನಂಬಿಕೆ ದ್ರೋಹವನ್ನು ಪ್ಯಾಲೆಸ್ತೀನಿಯರಿಗೆ ಮಾಡಿದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಆರಂಭ ಆಗುತ್ತೆ. ಮೊದಲು ಅಮೆರಿಕದ ರಾಯಭಾರ ಕಚೇರಿಯ ಎದುರು ಪ್ರತಿಭಟನೆ ಏನು ಆರಂಭ ಆಗತ್ತೆ, ಆದರೆ ಆ ಪ್ರತಿಭಟನೆ ಹೋಗ್ತಾ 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 ಅದು ಅತ್ಯಂತ ಬೃಹತ್ ಪ್ರಮಾಣವನ್ನು ಪಡ್ಕೊಳ್ತದೆ. ಮತ್ತು ಅದು ಮುಂದುವರಿತಾ ಮುಂದುವರಿತಾ ಅದು ಹಿಂಸಾಚಾರಕ್ಕೆ ಮುಂದಾಗ್ತದೆ. ಕಲ್ಲು ತೂರಾಟ ಮಾಡ್ತಾರೆ, ಬೆಂಕಿ ಹಾಕ್ತಾರೆ. ಈ ರೀತಿಯ ಪ್ರತಿಭಟನೆ ಆಗ್ತಾ ಇರುವ ಹೊತ್ತಿಗೆ ಪಾಕಿಸ್ತಾನದ ಪೊಲೀಸರು ಮತ್ತು ಪಾಕಿಸ್ತಾನದ ಸೇನೆ ಈ ಪ್ರತಿಭಟನಾಕಾರರ ಮೇಲೆ ಬಾಂಬ್ಗಳನ್ನು ಹಾಕುವ ಹಾಗೆ ಬುಲೆಟ್ಗಳನ್ನು ಎಸೆತದೆ.
ಬಂದೂಕಿನಲ್ಲಿ ಉತ್ತರ ಕೊಡ್ತದೆ, ಕಂಡ ಕಂಡಲ್ಲೇ ಹೆಣ ಬೀಳಲಿಕ್ಕೆ ಶುರು ಆಗ್ತದೆ. ಆ ಪಾಕಿಸ್ತಾನದ ಸೇನೆ ಮತ್ತು ಪೊಲೀಸರ ಆಲೋಚನೆ ಏನಿತ್ತು, ನಾವೇನಾದರೂ ಬಂದೂಕಿನ ಮೂಲಕ ಉತ್ತರವನ್ನು ಕೊಟ್ಟರೆ ಆವಾಗ ಜನಗಳು ತಮ್ಮ ಕಣ್ಣೆದುರೇ ಬೀಳುವ ಹೆಣಗಳನ್ನು ನೋಡಿ ಓಡಿ ಹೋಗ್ತಾರೆ, ಪ್ರತಿಭಟನೆ ತಹಬಂದಿಗೆ ಬರ್ತದೆ ಅಂತ ಭಾವಿಸಿದರು. ಆದರೆ ಅಲ್ಲಿ ಆದದ್ದೇ ಬೇರೆ. ಯಾವಾಗ ಪಾಕಿಸ್ತಾನದ ಸೇನೆ ಬಂದೂಕಿನ ಮೂಲಕ ಇದನ್ನು ತಡೆ ಹಿಡಿಲಿಕ್ಕೆ ಬಂತೋ, ತಹಬಂದಿಗೆ ತರಬೇಕು ಅಂತ ಹೊರಟೋ, ಅಲ್ಲಿ ಹೆಣಗಳು ಬೀಳಲಿಕ್ಕೆ ಶುರುವಾಯಿತೋ, ಆವಾಗ ಪ್ರತಿಭಟನಾಕಾರರ ಭಾಷಣ ಉಗ್ರ ಸ್ವರೂಪಕ್ಕೆ ತಾಳಿತು. ಅವರು ಹೇಳಿಕೆ ಶುರು ಮಾಡಿದರು, ಖೈಬರ್ ಪಖ್ತೂನ್ಖ್ವಾದಲ್ಲಿ ಟೆರರಿಸ್ಟ್ಗಳು ಅಂತ ಹೇಳಿ ನಮ್ಮ ಜನಗಳನ್ನೇ 35 ಜನರನ್ನು ಹೊಡೆದಾಕಿದ್ರಿ, ತಾಲಿಬಾನಿನ ಎದುರು ಸೈನ್ಯವನ್ನು ಬಳಸಿದ್ರಿ, ಸೈನ್ಯವನ್ನು ಅವರು ಚೆಂಡಾಡ್ಲಿಕ್ಕೆ ಶುರು ಮಾಡಿದರು. POKಯಲ್ಲೂ ನಮ್ಮ ಜನಗಳ ವಿರುದ್ಧವಾಗಿ ಸೈನ್ಯವನ್ನು ಬಳಸಿದ್ರಿ. ಹೀಗೆ ಪಾಕಿಸ್ತಾನದ ಸರ್ಕಾರ ಪಾಕಿಸ್ತಾನದ ನಾಗರಿಕರನ್ನೇ ನಂಬುವ ಸ್ಥಿತಿಯಲ್ಲಿಲ್ಲ, ನಾಗರಿಕರನ್ನೇ ಕೊಲ್ಲುವ ಸ್ಥಿತಿಗೆ ಮುಂದಾಗಿದೆ. ಇಲ್ಲಿ ನಾವು ಪಾಕಿಸ್ತಾನದ ಹಿತಾಸಕ್ತಿ ಮತ್ತು ಪಾಕಿಸ್ತಾನ ಇವತ್ತು ಅಮೆರಿಕದ ಕಾರಣಕ್ಕಾಗಿ, ಅಮೆರಿಕದ ಸ್ನೇಹದ ಕಾರಣಕ್ಕಾಗಿ ಒಂದು ವಿಶ್ವಾಸದ್ರೋಹವನ್ನು ಪ್ಯಾಲೆಸ್ತೀನಿಯರೊಟ್ಟಿಗೆ ಮಾಡಿದ್ದರಿಂದ ಅದರ ವಿರುದ್ಧವಾಗಿ ನಾವು ಪ್ರತಿಭಟಿಸ್ತಾ ಇದ್ದೇವೆ. ನಮ್ಮ ಪ್ರತಿಭಟನೆ ಏನಾದರೂ ಹಿಂಸಾಚಾರಕ್ಕೆ ಪರಿವರ್ತನೆಗೊಂಡದ್ದಿದ್ದರೆ ಅದಕ್ಕೆ ಕಾರಣ ನೀವೇ. ಸೇನೆಯ ದುರ್ವರ್ತನೆ, ದಾಷ್ಟ್ಯ, ದುರಹಂಕಾರ, ಜನಗಳ ಬಗ್ಗೆ ಇರುವಂಥ ನಿರ್ಲಕ್ಷ್ಯ, ತನ್ನ ಪ್ರಜೆಗಳನ್ನೇ ತಾನು ಆಹುತಿ ತೆಗೆದುಕೊಳ್ಳುವಂಥ ರಕ್ತಪಿಪಾಸುತನ, ಈ ರೀತಿಯ ಉಗ್ರವಾದ ಭಾಷಣ ಮಾಡಲಿಕ್ಕೆ ಶುರುವಾದಾಗ ಇಡೀ ಪಾಕಿಸ್ತಾನದ ಮೂಲೆ ಮೂಲೆಯಿಂದ ಲಾಹೋರಿಗೆ ಜನಸಾಗರವೇ ಬರಲಿಕ್ಕೆ ಶುರುವಾಯಿತು. ಆವಾಗ ಇಂಟರ್ನೆಟ್ಟನ್ನು ಸ್ಥಗಿತಗೊಳಿಸಲಾಯಿತು. ಲಾಹೋರ್, ಇಸ್ಲಾಮಾಬಾದ್, ರಾವಲ್ಪಿಂಡಿ ಮುಂತಾದ ಕಡೆ ಇಂಟರ್ನೆಟ್ಟನ್ನು ಬ್ಯಾನ್ ಮಾಡಿದೆ. ಈವರೆಗೆ 11ಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ, ಸಿಕ್ಕಾಪಟ್ಟೆ ಜನ ಗಾಯಗೊಂಡಿದ್ದಾರೆ. ಆದರೆ ಪ್ರತಿಭಟನೆ ಮಾತ್ರ ಮುಗಿಲು ಮುಟ್ಟಿದೆ. ಪ್ರತಿಭಟನೆಯ ಕಾವು ಯಾವ ಕಾರಣಕ್ಕೂ ಕಡಿಮೆ ಆಗಿಲ್ಲ. ಜನ ಸಿಕ್ಕಾಪಟ್ಟೆ ಎದ್ದು ಎದ್ದು ಬರ್ತಾ ಇದ್ದಾರೆ. ಪಾಕಿಸ್ತಾನದ ಸರ್ಕಾರ ಕೈ ಚೆಲ್ಲಿ ಕೂತಿದೆ. ನೋಡಿ, ಯಾವಾಗಲೂ ನೀವು ನಿಮ್ಮ ಹಿತವನ್ನು ಕಾಪಾಡಿಕೊಂಡು ನಿಮ್ಮ ಏಳಿಗೆಗಾಗಿ ಆಡಳಿತಾತ್ಮಕವಾದಂಥ ವ್ಯವಸ್ಥೆ ಕೆಲಸ ಮಾಡಿದ್ರೆ ಆವಾಗ ಆ ದೇಶ ಅಭಿವೃದ್ಧಿಯನ್ನು ಕಾಣ್ತದೆ. ಈಗ ಟರ್ಕಿ ಅಂತ ಟರ್ಕಿಯು ಪಾಕಿಸ್ತಾನಕ್ಕೆ ವಿಶ್ವಾಸಾರ್ಹವಾಗಿಲ್ಲ.
ಚೈನಾ ಈಗಾಗಲೇ ಮೋದಿಯವರ ಭೇಟಿಯ ನಂತರ ಪಾಕಿಸ್ತಾನಕ್ಕೆ ಕೈ ಕೊಡ್ತಾ ಇದೆ. ಅಮೆರಿಕದ ಟ್ರಂಪ್ ಕೂಡ ಹುಚ್ಚುಚ್ಚಾಗಿ ದಿನಕ್ಕೊಂದು ತೀರ್ಮಾನವನ್ನು ತೆಗೆದುಕೊಳ್ತಾ ಇದ್ದಾರೆ. ಇನ್ನು ರಷ್ಯಾ ಒದ್ದು ಕಳಿಸಿದೆ. ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ 2021ರಲ್ಲಿ ಬಂದಾಗ ಏನು ನಾವೇ ತಾಲಿಬಾನ್ ಸರ್ಕಾರವನ್ನು ತಂದೆವು ಅನ್ನುವ ರೀತಿಯಲ್ಲಿ ಪಾಕಿಸ್ತಾನ ಪೋಸ್ ಕೊಟ್ಟಿತು. ಇನ್ನೇನು ತಾಲಿಬಾನನ್ನು ಬಗಲಲ್ಲಿಟ್ಕೊಂಡು ಭಾರತವನ್ನು ಮುಗಿಸ್ತೇವೆ ಅಂತ ಏನು ಹೊರಟಿದ್ರು, ಆ ಸಂಚನ್ನು ಹಾಕಿತ್ತು, ಆ ಷಡ್ಯಂತ್ರಕ್ಕೆ ಮುಂತಾಗಿತ್ತು. ಆದರೆ ಭಾರತದ ಅದ್ಭುತವಾದಂಥ ವಿದೇಶಾಂಗ ನೀತಿಯ ಫಲ ಇವತ್ತು ತಾಲಿಬಾನು ಮತ್ತು ಭಾರತದ ಮಧ್ಯೆ ಒಂದು ವಿಶ್ವಾಸಾರ್ಹತೆ ಬೆಳೆದಿದೆ. ತಾಲಿಬಾನಿನ ವಿದೇಶಾಂಗ ಸಚಿವರೇ ಪಾಕಿಸ್ತಾನಕ್ಕೆ ವಾರ್ನ್ ಮಾಡುವ ಹಂತಕ್ಕೆ ಬಂದಿದೆ. ತಾಲಿಬಾನಿಗಳು ಮತ್ತು ಪಾಕಿಸ್ತಾನದ ಮಧ್ಯೆ ಯಾವುದೇ ಕ್ಷಣದಲ್ಲಿ ಯುದ್ಧ ಘೋಷಣೆ ಆಗಬಹುದು. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ವಿಶ್ವ ಭೂಪಟದಲ್ಲಿ ಬಹುತೇಕವಾಗಿ, ಯಾಕೆಂದರೆ ಸೌದಿಯೊಟ್ಟಿಗೆ ಒಂದು ಒಪ್ಪಂದವನ್ನು ಮಾಡಿಕೊಂಡು ಭಾರತದ ಎದುರು ಮಿಡ್ಲ್ ಈಸ್ಟನ್ನು ಎತ್ತಿಕಟ್ಟುವಂಥ ಮುಸ್ಲಿಂ ದೇಶಗಳನ್ನು, ದೊರೆಗಳನ್ನು ಎತ್ತಿಕಟ್ಟುವ ಕೆಲಸವನ್ನು ಪಾಕಿಸ್ತಾನ ಮಾಡಿತು. ಆದರೆ ಅದಕ್ಕೆ ಭಾರತದ ಪ್ರಧಾನಿಯ ತಿರುಗೇಟು ಹೇಗಿತ್ತು? ಆ ತಿರುಗೇಟು ಹೇಗಿತ್ತು ಅಂದರೆ 48-72 ಗಂಟೆಯಲ್ಲೇ ಸೌದಿ ಯೂ ಟರ್ನ್ ಹೊಡೆಯಬೇಕಾಯಿತು. ಪಾಕಿಸ್ತಾನದ ಸ್ನೇಹವನ್ನು ಕಿತ್ತು ಬಿಸಾಡಬೇಕಾಯಿತು. ಭಾರತ ಇವತ್ತು ಯಾವ ರೀತಿಯಲ್ಲಿ ಬಲಿಷ್ಠವಾಗಿದೆ ಅಂತಂದರೆ ಅಮೇರಿಕದಂಥ ಅಮೇರಿಕದ ದೊಡ್ಡಣ್ಣನಿಗೆ ಚಳ್ಳೆ ಹಣ್ಣು ತೀಲಿಸಿ ಆಗಿದೆ. ರಷ್ಯಾ ಇರ್ಬೋದು, ಚೈನಾ ಇರ್ಬೋದು, ಅಮೇರಿಕ ಇರ್ಬೋದು, ಟರ್ಕಿ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಯಾವುದೇ ಇರಲಿ, ಪ್ರಪಂಚದ ಯಾವುದೇ ರಾಷ್ಟ್ರಗಳಿದ್ದರೂ ಇವತ್ತು ಆಪರೇಷನ್ ಸಿಂಧೂರದ ಪರಿಣಾಮ ಏನು ಅಂತಂದರೆ ಬದಲಾದ ಬಲಿಷ್ಠ ಭಾರತದ ದಿವ್ಯ ಪ್ರದರ್ಶನ. ಹಾಗಾಗಿ ನಾವು ಯಾರಿಗೂ ಕೇರ್ ಮಾಡ್ತಾ ಇಲ್ಲ. ಪಾಕಿಸ್ತಾನವನ್ನು ಹೆಡೆಮುರಿ ಕಟ್ಟುವ ಎಲ್ಲ ಸಿದ್ಧತೆಗಳು ನಡೆದಿದೆ. ಒಂದು ಕಡೆ ನೇರ ನೇರ ಯುದ್ಧ, ಆಪರೇಷನ್ ಸಿಂಧೂರ ಕೇವಲ ಪಾಸ್ ಆಗಿದೆ, ಅದು ಸ್ಥಗಿತಗೊಂಡಿಲ್ಲ. ಇನ್ನೊಂದು ತಾಲಿಬಾನ್ನಂಥ ಒಂದು ಅಫ್ಘಾನಿನ ಸರ್ಕಾರದೊಟ್ಟಿಗೆ ಇವತ್ತು ಅಧಿಕೃತವಾದಂಥ ಒಂದು ಸ್ನೇಹವನ್ನು ಬೆಳೆಸಲಿಕ್ಕೆ ಭಾರತ ಮುಂದಾಗಿದೆ. ಹಾಗಾಗಿ ಪಾಕಿಸ್ತಾನ ಮಾಡಿದ್ದನ್ನೇ ಊಟ ಮಾಡಬೇಕು, ಅವರು ಮಾಡಿದ ಕರ್ಮದ ಫಲವನ್ನು ಅವರೇ ತಿಂತಾ ಇದ್ದಾರೆ. ಇಡೀ ಪಾಕಿಸ್ತಾನ ತನ್ನ ಒಳಗಡೆನೆಯೇ ತನ್ನವರಿಂದಲೇ ಬೆಂಕಿ ಹಚ್ಚುವ ಕೆಲಸಕ್ಕೆ ಮುಂದಾಗುವ ಹಾಗೆ ಮಾಡಿದೆ.
ತಾನು ಮಾಡಿದ ದರಿದ್ರ ಕೆಲಸ ಭಾರತವನ್ನು ಬೆಂಕಿ ಹಚ್ಚಲಿಕ್ಕೆ ಬಂತಲ್ಲ, ಇವತ್ತು ಇಡೀ ಪಾಕಿಸ್ತಾನ ಹೊತ್ತಿ ಉರಿತಾ ಇದೆ, ರಕ್ತಪಾತವಾಗ್ತಾ ಇದೆ. ಆಮೇಲೆ ಇಡೀ ಪ್ರಪಂಚದ ಎದುರು ಅವರ ಇಂಟೆಲಿಜೆನ್ಸ್ ಫೇಲ್ ಆಗಿದೆ. ಅವರ ಯಾವುದೇ ರೀತಿಯಲ್ಲೂ ಅವರ ಸೈನ್ಯಕ್ಕೆ ಒಂದು ಸಣ್ಣ ದೇಶವನ್ನು ಕೆಣಕಿ ಉಳಿಲಿಕ್ಕೆ ಸಾಧ್ಯವಿಲ್ಲದೆ ಇದ್ದಂಥ ಪರಿಸ್ಥಿತಿ ಪ್ರಾಪ್ತವಾಗಿದೆ. ಇನ್ನು ಅಫ್ಘಾನ್ ಮತ್ತು ಪಾಕಿಸ್ತಾನದ ಮಧ್ಯೆ ಎಂಥ ರಣಭೀಕರವಾದಂಥ ಪರಿಸ್ಥಿತಿ ಉಂಟಾಗಬಹುದು. ಪಾಕಿಸ್ತಾನದ ಒಂದು ವಿರುದ್ಧವಾಗಿ ಯಾವೆಲ್ಲ ಸಾಧ್ಯತೆಗಳಿದೆಯೋ ಅವೆಲ್ಲವನ್ನ ಬಳಸಲಿಕ್ಕೆ ಮುಂದಾದಂಥ ಭಾರತ ಅಫ್ಘಾನಿನ ಸ್ನೇಹವನ್ನು ಮಾಡ್ತಾ ಇರೋದು ಸರ್ಪ ಸ್ನೇಹವೇ? ಇದು ಎಷ್ಟರ ಮಟ್ಟಿಗೆ ಸರಿಯಾದದ್ದು? ಭಾರತಕ್ಕೆ ಭವಿಷ್ಯದಲ್ಲಿ ಇದರ ಲಾಭ ಎಷ್ಟು, ನಷ್ಟ ಎಷ್ಟು, ಇವೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ನಾನು ಸಿದ್ಧವಾಗಿದ್ದೇನೆ. ಪಾಕಿಸ್ತಾನ ಕೊನೆಗೂ ಏನನ್ನ ಮಾಡಲಿಕ್ಕೆ ಹೊರಟಿತ್ತೋ ಅದರ ಹಿಂದೆ ಅದು ಕೊನೆಗೂ ತನ್ನನ್ನು ತಾನೇ ಸಂಪೂರ್ಣವಾಗಿ ಕೊಂದುಕೊಳ್ಳಿಕ್ಕೆ, ತನ್ನನ್ನೇ ತಾನೇ ಮುಗಿಸ್ಕೊಳ್ಳಿಕ್ಕೆ ಒಂದು ರೀತಿಯ ಭಸ್ಮಾಸುರನ ಕಥೆಯ ಹಾಗೆ ಪಾಕಿಸ್ತಾನದ ಕಥೆಯಾಗಿದೆ. ತೆಹರಿಕ್ ಲಬೈಕ್ ಪಾಕಿಸ್ತಾನ್ TTP ಅನ್ನೋ ಸಂಘಟನೆಯ ಏನು ಒಂದು ಟೆರರಿಸ್ಟ್ ಸಂಘಟನೆ ಅಂತ ಕರೆದು ಅದು ತನ್ನ ಜನಗಳ ಮೇಲೇ ತನ್ನ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು ಎಷ್ಟು ಕೆಟ್ಟದಾಗಿದೆ, ದುರ್ಬಲವಾಗಿದೆ ಅನ್ನೋದನ್ನು ಜಗತ್ತಿಗೆ ತೋರಿಸಿ ಮುಖಕ್ಕೆ ಮಂಗಳಾರತಿ ಮಾಡಿಕೊಂಡಿತ್ತು. ಹಾಗಾಗಿ ಅದು ಎಷ್ಟೇ ಸುಳ್ಳು ಹೇಳಲಿ, ಏನೇ ಮಾಡಲಿ, ಅದರ ಇಡೀಯದಾದಂಥ ದೌರ್ಬಲ್ಯದ ಬಣ್ಣ ಜಗತ್ತಿಗೆ ಅರಿವಾಗಿದೆ. ಪ್ರಾಯಶಃ ಪಾಕಿಸ್ತಾನದ ಅವನತಿ ಅತ್ಯಂತ ಶೀಘ್ರವಾಗಿ ನಮ್ಮ ಕಣ್ಣೆದುರು ಕಾಣಲಿಕ್ಕಿದೆ. ಯಾಕೆಂತಂದರೆ ಪಾಕಿಸ್ತಾನದಲ್ಲಿ ಬಡತನ ತಾಂಡವಾಡ್ತಾ ಇದೆ, ಊಟ ಇಲ್ಲ, ವಸತಿ ಇಲ್ಲ, ಆಶ್ರಯ ಇಲ್ಲ. ಅಲ್ಲಿಯ ಜನಗಳು ಎಷ್ಟರ ಮಟ್ಟಿಗೆ ತಮ್ಮ ಸ್ಥಿಮಿತವನ್ನು ಕಳ್ಕೊಂಡಿದ್ದಾರೆ ಅಂತಂದರೆ ಅವರು ಅವರ ಸರ್ಕಾರದ ವಿರುದ್ಧವೇ ಹೋರಾಟಕ್ಕೆ ಸಂಪೂರ್ಣವಾಗಿ ಸಜ್ಜಾಗಿದ್ದಾರೆ. ಹಾಗಾಗಿ ಭಾರತ ಪ್ರಾಯಶಃ ಪಾಕಿಸ್ತಾನವನ್ನು ಹೊಡೆದುರುಳಿಸುವಂಥ ಕೆಲಸವನ್ನು ಮಾಡಬೇಕಾಗಿಲ್ಲ. ಅವರ ಒಳಗಿನವರು, ಅವರ ಅಕ್ಕಪಕ್ಕದವರು, ಅವರಿಗೆ ಒತ್ತಿಕೊಂಡಿರುವವರು ಅವರೇ ಬಹುಶಃ ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಮುಗಿಸ್ತಾರೆ. ಪಾಕಿಸ್ತಾನ ಕೊನೆಗೂ ಈಗ ಹೊತ್ತಿ ಉರಿತಾ ಇದೆ, ಅದರ ಅವಸಾನದ ಕ್ಷಣಗಣನೆ ಆರಂಭ ಆಗಿದೆ. ಇನ್ನೊಂದು ಬಹಳ ಮುಖ್ಯವಾದದ್ದು, ಈ ಲಾಹೋರಿನಲ್ಲಿ ರಕ್ತಪಾತಕ್ಕೆ ಮುಂದಾದಂಥ ಈ ಪ್ರತಿಭಟನೆಯ ನೇತೃತ್ವವನ್ನು ನಾನು ಆಗಲೇ ಹೇಳಿದಾಗೆ ತೆಹರೀಕ್ ಲೈಬಿಕ್ ಪಾಕಿಸ್ತಾನ್ TLP ಅದರ ಮುಖ್ಯಸ್ಥರಾದಂಥ ಸಾದ್ ರಿಜ್ವಿ ಅವರು ವಹಿಸ್ಕೊಂಡಿರೋದು ಬಹಳ ಬಹಳ ಮುಖ್ಯವಾದದ್ದು. ಈ ಸಂಘಟನೆ ಧಾರ್ಮಿಕವಾದಂಥ ಸಂಘಟನೆ, ಅತ್ಯಂತ ಉಗ್ರವಾದ ಸಂಘಟನೆ, ಇದು ರಾಜಕೀಯವಾಗಿ ಗುರುತಿಸ್ಕೊಂಡಿದೆ ಮತ್ತು ಅತ್ಯಂತ ಬಲಾಢ್ಯವಾಗಿದೆ. ಈ ಸಂಘಟನೆಯೇ ಪ್ಯಾಲೆಸ್ತೀನ್ ಪರವಾದಂಥ, ಪಾಕಿಸ್ತಾನದ ಇಬ್ಬಗೆಯ ಧೋರಣೆಯ ವಿರುದ್ಧವಾದಂಥ ಈ ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಕೈಗೆತ್ತಿಕೊಂಡಿರೋದ್ರಿಂದ, ಈ ಸಂಘಟನೆಯ TLPಯ ಮುಖ್ಯಸ್ಥರೇ ಇದರ ಮುಂದೆ ನಿಂತಿರೋದ್ರಿಂದ ಈ ಹೋರಾಟ ಇಲ್ಲಿಗೆ ನಿಲ್ಲುವುದಿಲ್ಲ. ಇದು ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ಅದರ ಇಡೀಯದಾದಂಥ ಉಗ್ರ ರೂಪ ವಿಶ್ವರೂಪಿಯಾಗಿ ಅದು ಪರಿವರ್ತನೆ ಆಗ್ತಾ ಇದೆ. ಹಾಗಾಗಿನೇ ಪಾಕಿಸ್ತಾನದ ಸರ್ಕಾರ ದಂಗಾಗಿದೆ. ಪಾಕಿಸ್ತಾನದ ಸೇನೆ ದಿಕ್ಕು ತೋಚದಂತೆ ಅಲ್ಲಿ ಕಂಡ ಕಂಡಲ್ಲಿ ಹತಾಶೆಯಿಂದ ಗುಂಡನ್ನು ಸುರಿಸ್ತಾ ಇದೆ. ಹಾಗಾಗಿ ಒಂದು ಕಡೆ ಜನಗಳ ಪ್ರತಿಭಟನಾರ್ಥವಾಗಿ ಬಂದಂಥ ಅಮಾಯಕರ ಹೆಣ ಬೀಳ್ತಾ ಇದೆ, ಅದಕ್ಕೆ ಪರ್ಯಾಯವಾಗಿ ಪ್ರತಿಭಟನೆ ಭುಗಿಲೇಳ್ತಾ ಇದೆ. ಇಡೀ ಜನ ಸಂದೋಹ ಲಾಹೋರ್ದತ್ತ ಮುಪ್ಪರಿಗೊಂಡು ಬರ್ತಾ ಇದೆ. ಮುಂದೇನು ಅನ್ನುವಂಥ ಪರಿಸ್ಥಿತಿ ತಿಳಿದೇನೆ ಪಾಕ್ ಸರ್ಕಾರ ಕಂಗಾಲಾಗಿರುವುದನ್ನು ನೋಡಿದರೆ ಪಾಕಿಸ್ತಾನ ಸ್ವಯಂಕೃತ ಅಪರಾಧದ ಫಲವಾಗಿ ಈ ರಕ್ತಪಿಪಾಸುಗಳನ್ನು ಸಾಕಿ ಸಲಹಿ ಕೊನೆಗೂ ಆ ಭಯೋತ್ಪಾದಕತೆಯ ಒಂದು ದೊಡ್ಡ ಪಿಡುಗಿದೆಯಲ್ಲ, ಅದಕ್ಕೇ ಪ್ರಾಯಶಃ ಬಲಿಯಾಗುವ ದಿನ ಹೆಚ್ಚು ದೂರದಲ್ಲಿ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ನಮಸ್ತೆ.